ನಮಸ್ತೆ ಗೆಳೆಯರೇ, ಪ್ರೀ ಮಾರ್ಕೆಟ್ ಮಾನಿಟೈಸೇಷನ್ 03/04/2025 ಗುರುವಾರ ದಿನ ಏನೇನ್ ನಡೀತಾ ಇದೆ? ಇವತ್ತು ನಿಫ್ಟಿ ಎಕ್ಸ್ಪೈರಿ ಕೂಡ ಇದೆ. ಗ್ಲೋಬಲಿ US tariff ವಾರ್ದೆ ಓಕೆ ಹವಾ ಆಗಿಬಿಟ್ಟಿದೆ. ಸಿಕ್ಕಾಪಟ್ಟೆ market momentum down side up side ಆಗಿದೆ. ಟ್ರಂಪ್ ನೋಡಿದಿ sir, 26% on Indian imports ಮೇಲೆ ಅಂಡ್ 25% ಅಟೋಸ್ ಮೇಲೆ ಅಂಡ್ 10% ಬೇಸ್ ಲೈನ್ ಮೇಲೆ ಸಿಕ್ಕಾಪಟ್ಟೆ ಟ್ಯಾರಿಫ್ಸ್ ಹಾಕೊಂಡ್ಬಿಟ್ಟಿದ್ದಾನೆ. ಸೊ ಆಬ್ವಿಯಸ್ಲಿ ಇವು ನಮ್ಮ ಇಂಡಿಯನ್ ಮಾರ್ಕೆಟ್ ಮೇಲೆ ಇಫೆಕ್ಟ್ ಆಗೋದೆ. Okay, earlier in the night market momentum ಮೇಲ್ಗಡೆ ಇತ್ತು, ಪಾಸಿಟಿವ್ ತರ ಕಾಣ್ತಾ ಇತ್ತು US market ಕೂಡ. Suddenly, so this is a crash suddenly. So sudden crash ನ ನೀವು ಆಬ್ವಿಯಸ್ಲಿ ನೋಡಿದಿರಿ ಈ ಟಾರಿಫ್ ವಾರ್ ಬಂದ್ಮೇಲೆ. ಅಂಡ್ ರೈಟ್ ನಾವು ಗಿಫ್ಟ್ ನಿಫ್ಟಿ ಕೂಡ ಓಕೆ ಶೋಕಾಸ್ ಮಾಡೋದು heavy negative. So it's could be a gap down. So simply gap down ಅಂದ್ರೆ ಎಷ್ಟಾಗ್ಬೋದು ಅಂತ ಲಾಜಿಕಲ್ ಚೆಕ್ ಮಾಡ್ಲಿಕ್ಕೆ ಹೋದ್ರೆ, ನಿನ್ನೆ ಮಾರ್ಕೆಟ್ ನಮ್ಮ ಮಾರ್ಕೆಟ್ ಎಷ್ಟು ಕ್ಲೋಸ್ ಆಗಿದ್ದು? ಓಕೆ, 2 ಗಂಟೆ, ಓಕೆ, 2ನೇ ತಾರೀಕಿಗೆ ಎಷ್ಟು ಕ್ಲೋಸ್ ಆಗಿದೆ ಅಬ್ಸರ್ವ್ ಮಾಡ್ಕೋತ್ರಿ. ಸೊ 3 ಗಂಟೆ ಸುಮಾರು ನಮ್ಮ ಮಾರ್ಕೆಟ್ ಕ್ಲೋಸ್ ಆಗಿದೆ around here 23,394 as per Gift Nifty. So ಇದನ್ನೇ ನಾವು ಎನ್ಕ್ಯಾಶ್ ಮಾಡೋಣ. ಸೊ ಪ್ರೈಸ್ ರೇಂಜ್ ತಗೋಣ ಇಲ್ಲಿಂದ. ಓಕೆ, ಇಲ್ಲಿಗ ತಗೊಂಡ್ರೆ ಈಗ market minimum to minimum 200 points ಆದ್ರೂ ನೆಗೆಟಿವ್ ಅಥವಾ ಗ್ಯಾಪ್ ಡೌನ್ ಆಗುವಂತ ಸೂಚನೆ ನಮಗೆ ಹೇಳ್ಕೊಡ್ತಾ ಇದೆ. Okay, so let's see this one. Even global system ನೋಡ್ಕೊಂಡ್ರು ಡೌ ಜೋನ್ಸ್ ನ ಸಿಕ್ಕಾಪಟ್ಟೆ ನೆಗೆಟಿವ್, ಅಬೌಟ್ 2% ನೆಗೆಟಿವ್ ಆಗಿದೆ. Whereas even European markets already negative ಇದೆ. Whereas Asian markets also crashed because of this kind of huge negativity. Okay, and ನಮ್ಮ ಮಾರ್ಕೆಟ್ ಕೂಡ ಶೋಕಾಸ್ ಮಾಡ್ತಾ ಇರೋದು minimum to minimum 200 points gap down ಆಗುವ ಸಾಧ್ಯತೆ ಕಾಣ್ತಾ ಇದೆ. ಓಕೆ, ಸೊ ಗ್ಯಾಪ್ ಡೌನ್ ಅಂದ್ರೆ ಎಲ್ಲಕ್ಕಾಗಬಹುದು ಲಾಜಿಕಲಿ ಚೆಕ್ ಮಾಡ್ಲಿಕ್ಕೆ ಹೋದ್ರೆ, see this one, market could be opening at example right ನಾವು 23,332 ಇದೆ. One of the best level support ಅಂತ ಅಂತಿದೀವಲ್ಲ 23,131, ಇಲ್ಲೇ ಓಪನ್ ಆಗ್ಬೋದು ಮಾರ್ಕೆಟ್. ಅಂಡ್ ಓಪನ್ ಆದ ತಕ್ಷಣ ಒಂದು ಸಪೋರ್ಟ್ ತಗೊಂಡು ಮೇಲ್ಗಡೆ ಹೋಗಿ ಹೋದ್ರೆ ಪಾಸಿಟಿವ್ ಆಗ್ಬೋದು. ವೇರಾಸ್ 23,130 ಕೆಳಗಡೆ ಅಥವಾ ಅದಕ್ಕಿಂತ ಕೆಳಗಡೆ ಹೋದ್ರೆ ಮಾರ್ಕೆಟ್ ಹೆಡ್ಡಿಂಗ್ ಟುವರ್ಡ್ಸ್ 23,000 ಅಂತ ಹೇಳಿ ಕೊಡ್ತಾ ಇದೆ. ಸೊ ಇದನ್ನ ತಿಳ್ಕೊಂಡ್ಮೇಲೆ next see this one, ADR ಗಳಲ್ಲಿ ಏನಾಗಿದೆ? ADR ಗಳಲ್ಲಿ ಇನ್ಫೋಸಿಸ್ ಪಾಸಿಟಿವ್, IT stocks ಗಳು ಏನು ಪ್ರಾಬ್ಲಮ್ ಆಗಿಲ್ಲ. IT stock ಅಲ್ಲಿ even Infosys positive, Wipro is positive, ICICI Bank ಆಗಲಿ HDFC ಬ್ಯಾಂಕ್ಸ್ಗಳಲ್ಲಿ ಇವುಗಳಲ್ಲಿ ಏನು ಪ್ರಾಬ್ಲಮ್ ಆಗಿಲ್ಲ, they are left positive. Okay, ADR ಗಳು ಪಾಸಿಟಿವ್ ಇದೆ ಅಂಡ್ GDR ಕೂಡ ಪಾಸಿಟಿವ್ ಆಗಿ ಕ್ಲೋಸ್ ಆಗಿದೆ before the European market, sorry, Asian market, like even US market close ಆಗೋಕ್ಕಿಂತ ಮುಂಚೆನೆ 10 ಗಂಟೆಗೆ ಅದು ಕ್ಲೋಸ್ ಆಗಿರುತ್ತೆ. That is why. Okay, ಇದನ್ನೆಲ್ಲ ನೋಡಿದ್ಮೇಲೆ ADR ಗಳನ್ನ GDR ಗಳು ನೋಡಿದ್ಮೇಲೆ FII DIದವ್ರು ಏನ್ ಮಾಡ್ತಾ ಇದಾರೆ? So look at here, they have just slow down.
Okay, FII sell ಮಾಡೋದು only 1,500 crore and DI buy ಮಾಡೋದು 2,800 ಕೋಟಿ. ಸೊ ಟೋಟಲಿ ನೋಡಿದ್ರೆ 1,300 ಆದ್ರೂ ಮಿನಿಮಮ್ ಅಂತೂ ಪಾಸಿಟಿವ್ ಫ್ಲೋ ಇದೆ. ಓಕೆ, ADRಗಳು ಕೂಡ ಪಾಸಿಟಿವ್ ಫ್ಲೋ ಇದೆ. ಓಕೆ, ಇದ್ರ ಜೊತೆಗೆ ಗ್ಲೋಬಲ್ ನೋಡಿದ್ರೆ ಮಾರ್ಕೆಟ್ ಪ್ಯೂರ್ ನೆಗೆಟಿವ್ ಇದೆ. ಅಂಡ್ ಗಿಫ್ಟ್ ನಿಫ್ಟಿ ಶೋಕಾಸ್ ಮಾಡ್ತಾ ಇರೋದು minimum to minimum 200 points gap down. Anyway, economic calendar ನೋಡೋಣ, ಇಂಪಾರ್ಟೆಂಟ್ ಅದೇ ನೋಡ್ಕೊಟ್ರಿ. US tariff, okay, President Trump speak ಆಗಿದೆಲ್ಲ ನೈಟ್ ಮುಂಜಾನೆ 1:30ಗೆ. ಸೊ ಇದು ದೊಡ್ಡ ಫಾಲ್ಗಳನ್ನ ಕ್ರಿಯೇಟ್ ಮಾಡ್ಕೊಂಡಿದೆ. ಈಗ ಇವತ್ತು ಸಂಜೆ ನಿಮಗೆ ಇನಿಷಿಯಲ್ ಜಾಬ್ಲೆಸ್ ಕ್ಲೇಮ್ಸ್ ಡೇಟಾ ಬರುತ್ತೆ. ಅದು ನಮಗೆ US market ಮೇಲೆ ಹೆಚ್ಚು ಕಡಿಮೆ ಆಗೋ ಇಫೆಕ್ಟ್ ಶುಕ್ರವಾರಕ್ಕೆ ನಮ್ಗೆ ಗೊತ್ತಾಗುತ್ತೆ ಯಾವ ರೀತಿ ಇಫೆಕ್ಟ್ ನಮ್ಮ ಇಂಡಿಯನ್ ಮಾರ್ಕೆಟ್ ಮೇಲೆ ಆಗುತ್ತೆ ಅಂತ. ಓಕೆ, ಎನಿವೇ ಇಷ್ಟೆಲ್ಲ ನೋಡ್ಕೊಂಡ ಮೇಲೆ let us go with US oil data. Okay, oil data ನೋಡ್ಕೊಳ್ತೀರಿ. Oil has so crashed like anything sir. So Indian market ನಲ್ಲಿ ನಮ್ಮ ಮಾರ್ಕೆಟ್ 11, 11:30 ಕ್ಲೋಸ್ ಆಗಿರ್ತದಲ್ಲ, ನೀವು ಇವತ್ತು ಕ್ರೂಡ್ ಆಯಿಲ್ ನೋಡ್ತೀರಿ. So this is a positive. It could be opening around 6,080 ಅಥವಾ 6,070ಕ್ಕೆ ಓಪನ್ ಆಗುತ್ತೆ. ಗ್ಯಾಪ್ ಡೌನ್ ಅಂತೂ ಡೆಫಿನೆಟ್ಲಿ ಆಗುತ್ತೆ. ಓಕೆ, ಎನಿವೇ ಸದ್ಯದ ಮಟ್ಟಿಗೆ ಲೆವೆಲ್ಸ್ ನ ಅಬ್ಸರ್ವ್ ಮಾಡ್ಕೊಳ್ಳಿಕ್ಕೆ ಶುರು ಮಾಡೋಣ ಡೇ ಆಂಗಲ್ ಪ್ರಕಾರ. Okay, so let's put major level support here. ಈಗ ಮಾರ್ಕೆಟ್ ನಲ್ಲಿ ನಿಂತ್ಕೊಂಡಿರುವ ಜಾಗ ಅಂಡ್ ಸಪೋರ್ಟ್ ತಗೋತಾ ಇದಲ್ಲ, best support is around 69. So ಇದನ್ನ ಮಾರ್ಕ್ ಮಾಡ್ಕೊಂಡಿದ್ದೀನಿ and switch to 1 hour ನಾವು. ಓಕೆ, ನಿನ್ನೆ ನಿಮಗೆ ಇವನ್ ಡೇಟಾ ಕೂಡ ಹಾಕಿದೆ, ಕ್ರೂಡ್ ಆಯಿಲ್ ಇನ್ವೆಂಟರಿ ಡೇಟಾ ಬಂದಿರೋ ಪ್ರಕಾರ market could be highly pressurise to negative ಅಂತಾನೆ ಮೆಸೇಜ್ ಮಾಡಿದ್ದೆ. If you would have seen that, ನೀವು ಪೊಸಿಷನ್ ನೀಟಾಗಿ ಮಾಡಿದ್ರಿ ಅನ್ಕೋತೀನಿ. Anyway, look at here, trend line support ಇದೆ. ಓಕೆ, ಇನ್ ಕೇಸ್ ಮಾರ್ಕೆಟ್ ಕೂಡ ಇದನ್ನ ಸ್ಲಿಪ್ ಆಗ್ತಾ ಇದ್ರೆ 69 ಎಕ್ಸ್ಪೆಕ್ಟೇಷನ್ ಮಾಡೋಣ. Okay, in case 69 market break down ಆಗ್ತಾ ಇದ್ರೆ a momentum could be $68 to $67 here. Okay, in the meanwhile market ನಲ್ಲಿ ಒಂದು ಲೆವೆಲ್ ರೆಸಿಸ್ಟೆನ್ಸ್ ಕೂಡ ಅದು ಅಬ್ಸರ್ವೇಷನ್ ಮಾಡ್ಬೋದು. ಇದನ್ನೇ ಮೊನ್ನೆ ಮಾರ್ಕೆಟ್ ಬ್ರೇಕ್ಔಟ್ ಆದ್ಮೇಲೆ ಚೆನ್ನಾಗಿ ಮೊಮೆಂಟಮ್ ಆಗಿದ್ದ ಮಾರ್ಕೆಟ್ ಈಗ ಅದನ್ನೇ ರಿಜೆಕ್ಷನ್ ಆಗಿ ಫೇಸ್ ಮಾಡ್ತಾ ಇದ್ದಾನೆ, that is $70 here. So in case market, okay, by mistake $70 ನ ವಾಪಸ್ ರೀಕ್ಲೈಮ್ ಮಾಡಿದ್ರೆ ಮೊಮೆಂಟಮ್ ಆಗ್ಬೋದು 71 ವರ್ಗು. ವೆರಾಸ್ ಮಾರ್ಕೆಟ್ ಈ ಜಾಗ ಬೌಂಡ್ರಿ ತರಾನೇ ವರ್ಕ್ ಮಾಡುತ್ತೆ. ಓಕೆ, ಇದನ್ನ ನೋಡಿದ್ರಿ. What about a natural gas here? So natural gas ಕೂಡ ಮಾರ್ಕೆಟ್ ನಲ್ಲಿ ಗ್ಯಾಪ್ ಡೌನ್ ಆಗುವ ಸಾಧ್ಯತೆ ಹೆವಿ ಕಾಣ್ತಾ ಇದೆ because of this huge logical ಆನ್ಸರ್ಸ್ಗಳಿಂದ. Okay, let's look at a natural gas. Look here. So ಈಗ ಸದ್ಯ ಮಟ್ಟಿಗೆ ಕ್ಲೋಸ್ ಆಗಿರೋದು ಅರೌಂಡ್ 347 ಇದೆ. ಗ್ಯಾಪ್ ಡೌನ್ ಆದ್ರೆ 335 ಅಥವಾ 326 ನಮಗೆ ಮೇಜರ್ ಲೆವೆಲ್ ಸಪೋರ್ಟ್ ಆಗಿ ಕೆಲಸ ಮಾಡ್ತಾ ಇದೆ. ಸೊ ವೆರಾಸ್ ಮಾರ್ಕೆಟ್ ನಲ್ಲಿ level 348, okay, is a major level ಇರೋದ್ರಿಂದ ಹೋಲ್ಡ್ ಮಾಡಿದ್ರೆ you can expect a market could be 364 365 as a target here. So when a boundary workouts ಮಾಡಿದ್ರೆ 347 and 335, okay, ಇಲ್ಲ 327 are the major levels for the trade purpose in the natural gas.
ಓಕೆ, ಗೋಲ್ಡ್ ಕೂಡ ಏನಾಗಿದೆ? ಸೊ ಇದಂತೂ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಆಗಿಬಿಟ್ಟಿದೆ. ಸೊ 1 ಅವರ್ ಆಂಗಲ್ ಇಂದ ನೋಡ್ತಾ ಇದ್ದೀವಿ. ಮಾರ್ಕೆಟ್ ಮೊನ್ನೆ ಸ್ವಲ್ಪ ಲೈಟ್ ಆಗಿ ಕ್ರಾಶ್ ಆಯಿತು, but it's automatically recovered very fast. So look here, breakout ಆಗಿದೆ ಅಂಡ್ ರೀಟೆಸ್ಟ್ ಕಾಣ್ತಾ ಇದೆ. ಎಸ್, ಮಾರ್ಕೆಟ್ ಈ ಬ್ರೇಕ್ಔಟ್ ಆದ್ಮೇಲೆ ರೀಟೆಸ್ಟ್ ನ ಸಕ್ಸಸ್ಫುಲ್ ಆಗ್ಬಿಟ್ಟು ಹೈ ಬ್ರೇಕ್ ಆಗುವ ಎಂಟ್ರಿ ತಗೋಬಹುದು, ಸ್ಟಾಪ್ ಲಾಸ್ ಇಡ್ಬೋದು, ಹೈಯರ್ ಲೋ ಆಗಿರುತ್ತೆ ಇದು. So go on rise, sell on, buy on dip ಅನ್ನುವ ಸಿಸ್ಟಮ್ ನ ಈಗ ಗೋಲ್ಡ್ ಕ್ರಿಯೇಟ್ ಮಾಡ್ಕೊಂಡಿದೆ. ಒಟ್ನಲ್ಲಿ ಮಾರ್ಕೆಟ್ ನಮಗೆ ಈ ಟ್ರಂಪ್ ಟಾರಿಫ್ ವಾರ್ ಜಾತ್ರೆ ಶುರು ಆಯಿತು. And globally market pure global all to all, Europe ಆಗಲಿ, ಏಷ್ಯಾ ಆಗಲಿ, and US market specially Dow Jones negative ಇದ್ದಿದ್ದು, ಅಂಡ್ GDR ADR ಪ್ರಕಾರ ಪಾಸಿಟಿವ್ ಇದ್ದು, FID activity positive ಇದ್ದು, Gift Nifty gap down show cause ಅಂತೂ ಮಾಡ್ತಾ ಇದೆ. ನೋಡ್ಕೊಂಡಿರ್ಬೋದು, around minimum to minimum 200 points at least ನಿನ್ನೆಯ ನಮ್ಮ ಇಂಡಿಯಾ ಮಾರ್ಕೆಟ್ ಕ್ಲೋಸಿಸ್ ಪ್ರಕಾರ. So we are opening market around 23,130 ಹತ್ರ ಹತ್ರ ಅಥವಾ 23,130 break down ಕೂಡ ಮಾಡುವ ಸಾಧ್ಯತೆ ಹೆವಿ ಇದೆ. So in this hope market ನಲ್ಲಿ ಪೊಸಿಷನ್ಸ್ ಏನಾದ್ರು ಮಾಡ್ತಾ ಇದ್ರೆ, ಇವತ್ತು ಎಕ್ಸ್ಪೈರ್ ಇದೆ, do check carefully here. ಏನಾದರೂ ಚೇಂಜಸ್ ಇದ್ರೆ ನಿಮ್ಗೆ ಅಪ್ಡೇಟ್ ಮಾಡ್ತೀನಿ. ನಿಮಗೆ ಕೆಳಗಡೆ ಲಿಂಕ್ ಅಲ್ಲಿ, ಕೆಳಗಡೆ ಡಿಸ್ಕ್ರಿಪ್ಷನ್ ಅಲ್ಲಿ ಟೆಲಿಗ್ರಾಮ್ ಲಿಂಕ್ ಇದೆ, Join ಆಗ್ಬೋದು. ಓಕೆ, ಮೇ 1 ಕ್ಲಾಸ್ ಶುರು ಆಗೋದು ಮಾಡ ಬಗ್ಗೆ ಆಲ್ರೆಡಿ ಮೆನ್ಷನ್ ಮಾಡಾಗಿದೆ. ಅಂಡ್ ಇದ್ರ ಬಗ್ಗೆ ಸಿಲೆಬಸ್ ಕಾಪಿ ಕೂಡ ಕೆಳಗಡೆ ಡಿಸ್ಕ್ರಿಪ್ಷನ್ ಇದೆ, ಓದ್ಕೊಳ್ತೀರಿ, ಓದ್ಕೊಂಡು ಡಿಸ್ಕಷನ್ ಮಾಡಿ Join ಆಗ್ಲಿಕ್ಕೆ ಪ್ರಯತ್ನ ಮಾಡ್ತೀರಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಅಂತ ಮಾಡಿ ಮಾಡ್ತೀರಿ. Thank you, thank you very much. ನಾವು.